ತುಂಬಾ ಆಕ್ಚುಲಿ ಎಮೋಷನಲ್ ಮೂಮೆಂಟ್ ಆಗ್ತಾ ಇದೆ, ತುಂಬಾ ಸ್ಪೆಷಲ್ ಆಗಿದೆ. ಪ್ರತಿ ಮನುಷ್ಯ ಎರಡು ಟೈಮಲ್ಲಿ ಜಾಸ್ತಿ ಮಾತಾಡಲ್ಲ, ಒಂದು ತುಂಬಾ ದುಃಖ ಆದಾಗ, ಒಂದು ತುಂಬಾ ಸಂತೋಷ ಆದಾಗ. ಇವಾಗ ನಿಮ್ ಪ್ರೀತಿ ಎಲ್ಲ ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. Thank you Tumakuru. Tumakuru ನಾವು ಕಲ್ಪತರು ನಾಡು ಅಂತಾರೆ, ಒಂದು ಶುಭ ಸಂಕೇತ. ನಮ್ ಚಿತ್ರ Royal ನಿಮ್ ಕೈಯಲ್ಲಿ ರಿಲೀಸ್ ಮಾಡಿಸಿದ್ದು ನಮ್ ಟೀಮ್ಗೆ ಶುಭ ಸಂಕೇತ. Thank you so much. ನಿಮ್ಮ ಈ ಇನ್ನೋಸೆಂಟ್ ಪ್ರೀತಿಗೆ ನನ್ ಕಡೆಯಿಂದ ಮೋಸ್ಟ್ಲಿ ಜೀವ ಇರೋವರೆಗೂ ನಿಮ್ ತಲೆ ತಗ್ಸೋ ತರ ಯಾವ ಕೆಲಸನೂ ಮಾಡಲ್ಲ. ನಿಮ್ಮೆಲ್ಲರೂ ನೀವು ನನ್ನ ಎಷ್ಟು ಇಷ್ಟಪಡ್ತೀರೋ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ. ಅದಕ್ಕೆ ನಾನು ಯಾರು ಫ್ಯಾನ್ಸ್ ಅಂತ ಕರೆಯಲ್ಲ, ನೀವೆಲ್ಲ ನನ್ನ ಪುಟ್ಟ ಕುಟುಂಬ. You guys are my family. Thank you so much. And song ನೋಡಿದ್ರ ಇಷ್ಟ ಆಯ್ತಾ? ಇನ್ನೊಂದ್ಸಲ ಇಷ್ಟ ಆಯ್ತಾ? Thank you so much. ಈ ಸಾಂಗ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಮೈನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್ ಅವರು ತುಂಬಾನೇ ಖರ್ಚು ಮಾಡಿ ಸಾಂಗ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಇದಕ್ಕೆ ಪ್ರತಿ ಒನ್ ಡೇ ಫಾಲೋ ಅಪ್ ಮಾಡಿ ಹಿಂಗೆ ಬರ್ಬೇಕು ಅವ್ರ ವಿಷನ್ ಇಟ್ಕೊಂಡು ಈ ಸಾಂಗ್ ನ ಮಾಡಿದ್ದು ನಮ್ಮ ದಿನಕರ್ ತೂಗುದೀಪ್ ಸರ್. ಅದಕ್ಕೆ ಮ್ಯೂಸಿಕ್ ದಿನಕರ್ ಸರ್ ತಲೆಯಲ್ಲಿ ಇರೋದನ್ನ ಕಾರ್ಯರೂಪಕ್ಕೆ ತಂದಿದ್ದು ನಮ್ಮ ಚರಣ್ ರಾಜ್ ಸರ್. ಅದಕ್ಕೆ ವಾಯ್ಸ್ ಆಗಿದ್ದು ವಿತ್ ಅದ್ಭುತ ಲಿರಿಕ್ಸ್ ನಮ್ಮ ಕವಿರಾಜ್ ಸರ್. ಇವರೆಲ್ಲರೂ ಮಾಡಿರೋ ಒಂದು ಅದ್ಭುತ ಸಾಂಗ್ಗೆ ನನ್ನ ಜೊತೆ ಸ್ಟೆಪ್ ಹಾಕಿದ್ದು ಸತ್ಯನಾನಂದ್ ಅವರು. ಇವರೆಲ್ಲರೂ ಶೈನಲ್ಲಿ ನಾನೊಂದು ಸ್ವಲ್ಪ ಅವ್ರ ಶೈನ್ ತಗೊಂಡು ಒಂದ್ ಸ್ವಲ್ಪ ಬ್ರೈಟ್ ಆಗಿ ಕಾಣ್ತಾ ಇದ್ದೀನಿ ಸಾಂಗ್ ಅಲ್ಲಿ. ಸೊ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದಕ್ಕೆ, ಇಷ್ಟು ಸಾಂಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರೋದಕ್ಕೆ ಮೇನ್ ಕಾರಣ ಇವರೆಲ್ಲರೂ. ಸೊ ಎಲ್ರು ಅವ್ರಿಗೋಸ್ಕರ ಒಂದ್ಸಲ thanks ಹೇಳೋಣ. Thank you sir. And ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಕಿಸ್ ಸಿನಿಮಾನ ಸಪೋರ್ಟ್, ದಯವಿಟ್ಟು Royal ಸಿನಿಮಾನ ಸಪೋರ್ಟ್ ಮಾಡಿ. ಏನ್ ಗೊತ್ತಾ, ನೀವೆಲ್ಲರೂ ಒಂದ್ ಕೆಲಸ ಮಾಡ್ಬೇಕು ಇವಾಗ ನನ್ಗೋಸ್ಕರ. ಓಕೆ, ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ಲ? ಎಲ್ಲ ಮೊಬೈಲ್ ತೆಗೀರಿ. ಓಕೆ, ನಮ್ಮ ಸಾಂಗ್ ಸರಿಗಮಪ ಚಾನೆಲ್ ಅಲ್ಲಿ ಇದೆ, ಹೋಗಿ ಪ್ಲೇ ಮಾಡಿ. ಎಲ್ಲ ರೆಡಿ ಆಗಿರಿ, ನಾನು ಬಂದು ನಿಮ್ಮ ಹತ್ರ ಸೆಲ್ಫಿ ತಗೋತೀನಿ ಎಲ್ಲರ ಜೊತೆ. Okay, thank you so much. Love you guys, love you. Thank you.
Vinod sir, Vinod.
And one more thing, main ಆಗಿ ಹೇಳ್ಬೇಕು, ಈ college owner sir and principal sir and Sanjay ಅವರೇ ಮುಖ್ಯ ಕಾರಣ ಇಲ್ಲಿ ಬಂದು ಇಷ್ಟು ಚೆನ್ನಾಗಿ ನಿಮ್ ಮುಂದೆ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಲಾಂಚ್ ಮಾಡೋದಕ್ಕೆ. So thank you so much. ಎಲ್ಲದಕ್ಕಿಂತ ಮೈನ್ ನಿಮ್ಮೆಲ್ರಿಗೂ thank you so much. Thank you.
ಏನ್ welcome ಕೊಟ್ರಿ, ಏನ್ ಜೋಶ್, ಏನ್ ಕ್ರೌಡ್. ನಾನು ಏನೇನ್ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದು ಎಲ್ಲ ಮಾತಾಡ್ತು. Thank you, ಇಷ್ಟು ಒಳ್ಳೆ welcome and ನಿಮ್ಮ ಪ್ರೀತಿಗೆ thank you so much. ನನ್ನ ಫ್ಯಾಮಿಲಿ ಅರ್ಧ ತುಮಕೂರಲ್ಲೇ ಇರೋದು, ಸೊ ನನಗೆ ತುಮಕೂರು ತುಂಬಾ ಸ್ಪೆಷಲ್. ಅಂಡ್ ನಮ್ಮ ಸಿನಿಮಾ ರಾಯಲ್ ಅಲ್ಲಿ ಟಾಂಗ್ ಟಾಂಗ್ ಸಾಂಗ್ ನನ್ನ ಸ್ಪೆಷಲ್, ನಮಗೆ ತುಂಬಾ ಇಷ್ಟ ಆಗಿರೋ ಸಾಂಗ್, ಫೇವ್ರೆಟ್ ಸಾಂಗ್. ಸೊ ನನ್ನ ಫೇವ್ರೆಟ್ ಪ್ಲೇಸ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗ್ ರಿಲೀಸ್ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ thank you so much. ಇಷ್ಟ ಆಯ್ತಾ ಸಾಂಗ್? ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು, ಇಷ್ಟ ಆಗಿದ್ರೆ ನಿಮ್ ಎಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಾ? ಎಲ್ಲರೂ ರೀಲ್ಸ್ ಮಾಡ್ತೀರಾ? ಇದೇ ವರ್ಷ ನವೆಂಬರ್ ಎಂಡ್ ಅಲ್ಲಿ, ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಸಿನಿಮಾ ರಾಯಲ್. ನೀವೆಲ್ಲರೂ ನಿಮ್ಮ ಫ್ಯಾಮಿಲೀಸ್ನ ಕರ್ಕೊಂಡು ರಾಯಲ್ ಸಿನಿಮಾಗೆ ಹೋಗ್ಬೇಕು, ಪ್ರಾಮಿಸ್. Thank you. ನೀವೆಲ್ಲ ಶೇರ್ ಮಾಡಿ, ಸಾಂಗ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯಿಂದಲೇ ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಇವೆಂಟ್ ಆಗಿರೋದು. ಸೊ ನಿಮ್ಮ ಪ್ರೀತಿಗೆ thank you so much. And Cambridge Institute ಅವ್ರಿಗೆ ಕೂಡ thank you so much. ತುಂಬಾ ಪ್ರೀತಿಯಿಂದ ನಡೆಸ್ಕೊಟ್ಟಿದ್ದೀರಾ ಕಾರ್ಯಕ್ರಮನ. So yes, keep supporting. Thank you, thank you. ನಿಮ್ಮ ಲವ್.
ಹೋಗೋ ಪರಿಸ್ಥಿತಿಲಿ ನಾವು ಇರ್ಲಿಲ್ಲ. ಬಟ್ ಇದು ನನ್ನ ಜವಾಬ್ದಾರಿ. ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗ್ಲಿ ಭೋಗಣ್ಣ ಆಗ್ಲಿ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಸೊ ನನಗೆ ಸಪೋರ್ಟ್, ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು. ಚರಣ್ ರಾಜ್ ಅವರಾಗಿರ್ಬೋದು, ಕವಿಗಳು, ವಿರಾಟ್, ಸಂಜನಾ, ಎಲ್ಲರಿಗೂ thanks. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತೆ ಜಯಂತ್, ಅಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಹೆಡ್ ಅನಿಲ್, ಅಂಡ್ ನನ್ನ ಕೋ ಡೈರೆಕ್ಟರ್ ಇಲ್ಲಿ ಅಭಿ, ಇಲ್ಲಿ ಅಭಿ, ಎಲ್ಲರಿಗೂ thanks ಹೇಳ್ತೀನಿ. ಅಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ thanks, ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡಿಕೊಟ್ರಿ. And thank you very much. ನನ್ನ ಹತ್ರ ಆಕ್ಚುಲಿ ಪದಗಳಿಲ್ಲ ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸಕ್ಕೆ. ತುಂಬಾ ಪ್ರೀತಿ ತೋರಿಸ್ತೀರಾ. ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಿಮ್ DBOSSನ ಏನು ಮಾಡಕ್ಕಾಗಲ್ಲ. Thank you. ನಮ್ ರಾಯಲ್ ಸಿನಿಮಾದ ಸಾಂಗ್ ಟಾಂಗ್ ಟಾಂಗ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ, ದೊಡ್ಡ ಹಿಟ್ ಮಾಡಿಸಿ. ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ. ಬರೀ ನಮ್ಮ ಸಿನಿಮಾ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗದ ಎಲ್ಲಾ ಚಿತ್ರಗಳಿಗೂ ನಿಮ್ ಪ್ರೋತ್ಸಾಹ ಹೀಗೆ ಇರಲಿ. And thank you very much. Jai Tumakuru.
ಸರ್, ಸಾರಥಿ, ನವಗ್ರಹ, ಜೊತೆ ಜೊತೆ ಮುಖಾಂತರ.
ಅಲ್ಲ, ಜೊತೆ ಜೊತೆಲೇ ಆಗ್ಲಿ, ನವಗ್ರಹ ಆಗ್ಲಿ, ಸಾರಥಿ ನಾನು ಹಿಟ್ ಮಾಡಿಲ್ಲ, ಇವ್ರುಗಳು ಹಿಟ್ ಮಾಡಿರೋದು. ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು, ಹಿಟ್ ಸಿನಿಮಾ ಮಾಡಕ್ ಗೊತ್ತಿಲ್ಲ. ಹಿಟ್ಟೆಲ್ಲ ಮಾಡೋದು ಇವ್ರುಗಳು, ನಾವು ಬರೀ ಒಳ್ಳೆ ಸಿನಿಮಾ ಮಾಡ್ತೀವಿ. ಸೊ ನೀವು ದಿನಕರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಮರ್ಷಿಯಲ್ ಆಗಿರ್ಲಿ, ಎಮೋಷನ್ ಇರ್ಲಿ, ಎಂಟರ್ಟೈನಿಂಗ್ ಆಗಿರ್ಲಿ, ಕಾಮಿಡಿ ಇರ್ಲಿ, ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾಲಿದೆ. ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ, ಭೋಗಣ್ಣ ಅಂಡ್ ನಮ್ಮ ಟೆಕ್ನಿಷಿಯನ್ಗಳು. ಅಂಡ್ ಬಿಗ್ thanks to ನಮ್ಮ ವಿರಾಟು, ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜನಾ ಅವ್ರಿಗೂ thanks. ಯಾಕಂದ್ರೆ ಇವ್ರುಗಳು ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತರೋದು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದು ಅವ್ರು 200% ಎಫರ್ಟ್ ಹಾಕಿದ್ದಾರೆ. And thank you all.